ಮೇಡಮ್, ತಿರ್ಗಾ ರೀಸ್ಟಾಕ್ ಆಯ್ತಾ short tops?
Hello. Yes, we are back with short top. ತುಂಬ ಡಿಮ್ಯಾಂಡಲ್ಲಿ ಸೇಲ್ ಮಾಡಿದಂಥದ್ದು. ಇದಂತೂ ಸೂಪರ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಒಟ್ಟು 10 ಪೀಸಸ್ ಇದೆ.
ಓಕೆ,
ಕ್ಯಾಟ್ಲಾಗಲ್ಲಿ ಹೇಗೆ ಬರುತ್ತೋ ಹಾಗೆ 10 ಪೀಸಸ್ಸು ಬರುತ್ತೆ. ಕ್ಯಾಟ್ಲಾಗಲ್ಲಿ ಈ ರೀತಿ ಕ್ಯಾಟ್ಲಾಗ್ ಬರುತ್ತೆ, ನಾನು ತೋರಿಸ್ತೀನಿ ನೋಡಿ. ಬ್ಯೂಟಿಫುಲ್ ಆಗಿರುವಂಥ ಸೆಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ.
ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಟನ್.
ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಾನು ಪ್ರತಿಯೊಂದು ವೇರ್ ಮಾಡಿ ನಾನು ತೋರಿಸ್ತೀನಿ, ಆಯಿತಾ?
ಓಕೆ,
ತುಂಬಾ ಚೆನ್ನಾಗಿದೆ. ಪ್ರೈಸನ್ನು ಅಷ್ಟೇ ಜಸ್ಟ್ 450 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ.
450.
ಇದರಲ್ಲಿ 10 ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ. ಈಗ ಯಾವೆಲ್ಲ ಕಲರ್ಸ್ ಅವೈಲೇಬಲ್ ಇದೆ ನೋಡ್ಕೊಂಬರೋಣ.
Okay,
This is the first dress.
ಇದು ಬಂದು ಸೆಕೆಂಡ್ ಡ್ರೆಸ್. ಸಕ್ಕತ್ತಾಗಿದೆ ಇದು ಕಲರ್.
ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಕ್ಯಾಟ್ಲಾಗಲ್ಲಿ ಹೇಗಿದೆಯೋ ಡಿಟ್ಟೋ ಹಾಗೆ ಇದೆ. ನಾನು ಹೇಳ್ದಂಗೆ ನೀವು ಜೀನ್ಸ್ ಮೇಲೆ ಆರಾಮ್ಸೆ ವೇರ್ ಮಾಡ್ಬೋದು. ಕಾಲೇಜ್ಗೆ ಹೋಗೋರಿದ್ದೀರಾ, ಆಫೀಸ್ಗೆ ಹೋಗೋರಿದ್ದೀರಾ ಅಂದರೆ ಈ ಥರ ನೀವು ಶಾರ್ಟ್ ಟಾಪ್ಸನ್ನು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಎಸ್ಪೆಷಲಿ ಆಫೀಸ್ಗೆ ಹೋಗೋರಂತೂ ಈ ಥರ ಶಾರ್ಟ್ ಟಾಪ್ಸ್ನ ತುಂಬಾ ಪ್ರಿಫರ್ ಮಾಡ್ತಾರೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XXL.
Okay
so ready ಸ್ಟಾಕಲ್ಲಿ ಈಗ L, XL, XXL, 3XL ready ಸ್ಟಾಕಲ್ಲಿ available ಇದೆ. ಮೇಕ್ ಶೂರ್ ಈ ಸತಿ ಪ್ಯಾಕಿಂಗ್ ಸ್ವಲ್ಪ ಲೇಟ್ ಆಗ್ತಿದೆ, 2 ಡೇಸ್ ನಂತರನೇ ಪ್ಯಾಕಿಂಗ್ ಮಾಡೋದು. Because ಯಾಕಂದರೆ ಪ್ರೀವಿಯಸ್ಲಿ ಇದು ಇನ್ನೂ ನಾವು ಒಂದು 200 ಪೀಸ್ ಪ್ಯಾಕ್ ಮಾಡೋದಿದೆ. ಸೊ ಹಾಗಾಗಿ ಅದನ್ನೆಲ್ಲ ಪ್ಯಾಕ್ ಮಾಡೋದ ನಂತರ ಇದು ಈ ಪೀಸಸ್ ಏನಿದೆ ಇದನ್ನು ಪ್ಯಾಕ್ ಮಾಡ್ತೀವಿ. ಸೊ ಹಾಗಾಗಿ 2 ಡೇಸ್ ನಂತರನೇ ನಾನು ನಿಮಗೆ ಫೋಟೋಸ್ನ ಕಳ್ಸೋಕ್ಕಾಗೋದು.
ಓಕೆ
ಪ್ಯಾಕಿಂಗ್ ಆದ ತಕ್ಷಣ ನಾವೇನು ಮಾಡ್ತೀವಿ, ಬೆಳಗ್ಗೆ ತಗೊಳ್ತೀವಿ, ಸಂಜೆ ಪ್ಯಾಕ್ ಮಾಡಿ ನಿಮಗೆ ಫೋಟೋ ಕಳಿಸ್ತೀವಿ. ಬಟ್ ಈಗ ಒಂದು 2 ದಿನದಿಂದ ಒಂದಿಬ್ಬರು ರಜಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ, ಬಟ್ ಕಳಿಸ್ಕೊಡ್ತೀನಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಪ್ರೈಸು ಅಷ್ಟೇ 450.
ಓಕೆ, ಸಕ್ಕತ್ತಾಗಿದೆ ಇದು, ಚೆನ್ನಾಗಿ ಕಾಣಿಸ್ತಾ ಇದೆ.
ರಬಿಯಾ, ಇದು ಅಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ
ಚೆನ್ನಾಗಿದೆ, ಸೇಮ್ ಇದೆ,
ನೋಡಿ. ಸೇಮ್ ಡಿಟ್ಟೋ, ಏನು ವ್ಯತ್ಯಾಸ ಇಲ್ಲ. ಸೊ ಅವಳು ಹಾಕಿರೋದು ಕೂಡ ಸೇಮ್ ಡ್ರೆಸ್, ಪ್ಯಾಂಟು ಅಷ್ಟೇ ಸೇಮ್.
ಸೇಮ್.
ಅವಳ ಹತ್ರ ಇಸ್ಕೊ ಬರಲಿಲ್ಲ ಆದ್ರೆ ಆಯ್ತಾ
ಚೆನ್ನಾಗಿದೆ. ಈ ಕಲರ್ ಸಕ್ಕತ್ತಾಗಿದೆ ಇದು, ಚೆನ್ನಾಗಿದೆ ಪ್ಯಾಟ್ರನ್ ಚೆನ್ನಾಗಿದೆ.
ಅಲ್ಲ. ಈಗ ಮೊನ್ನೆ ನಾನೊಂದು ಇಟ್ಕೊಂಡೆ ಈ ಕಲರು. ಸೊ ಮೇಕ್ ಶೂರ್ ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ. ನಾನು ಯೂಶ್ವಲಿ ಎಲ್ಲ ಬ್ರ್ಯಾಂಡಲ್ಲೂ XL ತೊಗೊಳ್ತೀನಿ, ಬಟ್ ಇದರಲ್ಲಿ XXL ತೊಗೊಂಡಿದ್ದೀನಿ.
ಓಕೆ
ಯಾಕಪ್ಪ ಅಂದರೆ ವಾಶ್ ಮಾಡಿದ್ರೆ ಶ್ರಿಂಕ್ ಆದರೆ ಯಾಕೆ ಇರಲಿ ಅಂತ ಹೇಳಿ. ಸೊ ವಿತ್ ಪಾಕೆಟ್ ಬರುತ್ತೆ ಇದು.
ಓಕೆ, ಸಕ್ಕತ್ತಾಗಿದೆ ಇದು, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಗ್ರೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸಕ್ಕತ್ತಾಗಿ ಕಾಣಿಸ್ತಿದೆ. ನನ್ನ ಹೈಟ್ ಬಂದು 5.3 ಇದ್ದೀನಿ, ವೆಯ್ಟ್ ಬಂದು 75 kg ಇದ್ದೀನಿ. ಬಟ್ XXL ನನಗೆ ಕರೆಕ್ಟಾಗಿ ಫಿಟ್ ಆಗ್ತಿದೆ. ವಾಶ್ ಆದರೂ ಒಂದು ಇಷ್ಟು ಶ್ರಿಂಕ್ ಆದರೂ ಕೂಡ ಪರ್ಫೆಕ್ಟ್ ಆಗಿರುತ್ತೆ.
ಓಕೆ ಓಕೆ, ಚೆನ್ನಾಗಿದೆ ಇದು.
ನೆಕ್ಸ್ಟ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಇನ್ನೊಂದು ಕಲರ್, ಇದು ಅಷ್ಟೇ ತುಂಬ ಸಖತ್ತಾಗಿದೆ. ಇದು ಬಂದು ಜೈಪುರಿ ಕಾಟನ್ ಥರ ಇದೆ ಫ್ಯಾಬ್ರಿಕ್.
ಓಕೆ, ಚೆನ್ನಾಗಿದೆ.
ನೋಡೋಕ್ಕೆ ಎಷ್ಟು ಸ್ಮೂತ್ ಆಗಿದೆ ಅಂದರೆ ತೆಳುವಿಗೆ ಎಷ್ಟು ಸ್ಮೂತ್ ಆಗಿದೆ. ಈ ಜೈಪುರಿ ಕಾಟನ್ದೆಲ್ಲ ಏನು ಸ್ಪೆಷಾಲಿಟಿ ಅಂದರೆ ತೆಳು ಆಗ್ತಾ ಹೋದಷ್ಟು ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ
ಓಕೆ, ಚೆನ್ನಾಗಿದೆ. ಇದು ಸಕ್ಕತ್ತಾಗಿದೆ ಪ್ಯಾಟ್ರನ್, ಚೆನ್ನಾಗಿದೆ
ಅಲ್ಲ. ಸೊ ಇದೆಲ್ಲ ಡೀಸೆಂಟಾಗಿ ಕಾಣುತ್ತೆ, ಪ್ಲೆಸೆಂಟಾಗಿ ಕಾಣುತ್ತೆ. ಆಫೀಸ್ಗೆ ಹೋಗೋರ್ಗಂತೂ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು.
ಚೆನ್ನಾಗಿದೆ.
ಓಕೆ.
ನೆಕ್ಸ್ಟ್ ನೀವು ಇದೇನು ನೋಡ್ತಿದ್ರೆ ಇದು ಅಷ್ಟೇ ಬ್ಯೂಟಿಫುಲ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ಸೊ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಡಿಟ್ಟು ಹಾಗೆ ಇದೆ ನೋಡಿ.
ಚೆನ್ನಾಗಿದೆ.
ಇದು ನೋಡ್ತಾ ಇರ್ಬೋದು, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಸಕ್ಕದಾಗಿದೆ. ಚೆನ್ನಾಗಿದೆ.
ಪ್ಯೂರ್ ಕಾಟನ್, ಜೈಪುರ್ ಕಾಟನ್ ತರ ಕಾಣ್ತಿದೆ. ಇದು ನೋಡ್ತಾ ಇರ್ಬೋದು. Last but not the least beautiful ಆಗಿರುವಂತಹ ಬ್ಲೂ ಕಲರಲ್ಲಿ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಹೇಳ್ದಂಗೆ ಕ್ಯಾಟ್ಲಾಗಲ್ಲಿ ಸುಮಾರು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಪರ್ಸ್ನಲಿ ಈ ಥರದ್ದು ಒಂದು ಟಾಪನ್ನು ಸುಮಾರು 1.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. More than 25-30 times wash ಮಾಡಿದ್ದೀನಿ, ಏನೂ ಆಗಲಿಲ್ಲ. ಸೇಮ್ ಬ್ರ್ಯಾಂಡ್ದು ತುಂಬ ಚೆನ್ನಾಗಿರುತ್ತೆ.
Okay.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Price at 450, free shipping ಇರುತ್ತೆ.
Okay, thank you.
Thank you.